ಅಮ್ಮನವರ ಸಂಕಲ್ಪ ಏನು ಅಂತಂದ್ರೆ ಶತಚಂಡಿಕಾ ಮಹಾಯಾಗ ಅನ್ನೋದು ನೂರು ಪಾರಾಯಣ, ಅಂದ್ರೆ ಸಪ್ತಶತಿ ನೂರು ಪಾರಾಯಣವನ್ನು ಮಾಡಿ ಅಮ್ಮನವರಿಗೆ ಹತ್ತು ಜನ ಆ ಆಹುತಿಯನ್ನ ಕೊಡ್ತಕ್ಕಂಥದ್ದು. ಆ ಆಹುತಿ ಕೊಡ್ತು ಕೊಟ್ಟು ಆ ಏನಪ್ಪಾ ಅಂತಂದ್ರೆ ಗುಡಾನ್ನ ಪ್ರೀತ ಮಾನಸ. ಅಮ್ಮನವ್ರಿಗೆ ಗುಡಾನ್ನ ಅಂದ್ರೆ ತುಂಬಾ ಪ್ರೀತಿ. ಆ ಗುಡಾನ್ನದಿಂದ ಅಮ್ಮನವ್ರಿಗೆ ನೈವೇದ್ಯ ಮಾಡಿ ಆ ಗುಡಾನ್ನವನ್ನ ಹೋಮದಲ್ಲಿ ಸಮರ್ಪಣೆ. ಏಳ್ನೂರು ಶ್ಲೋಕ ಶ್ಲೋಕಗಳಿಂದ ಪ್ರತಿಯೊಂದು ಶ್ಲೋಕಕ್ಕೂ ಸ್ವಾಹಾಕಾರ ಅಂದ್ರೆ ಅಮ್ಮನವ್ರಿಗೆ ಅದನ್ನ ಸಮರ್ಪಣೆ ಮಾಡಿದ್ವಿ. ವಿಶೇಷವಾಗಿ ಒಂದು ನಲವತ್ತರಿಂದ ಐವತ್ತು ಜನ ಪುರೋಹಿತರು ಭಾಗವಹಿಸಿದ್ರು. ಎಲ್ಲರೂ ಕೂಡ ತುಂಬಾ ಶ್ರದ್ಧೆಯಿಂದ ಆ ಭಗವತಿಯ ಆರಾಧನೆ ಮಾಡಿ ಆ ಶ್ರದ್ಧೆ ಮತ್ತು ಶ್ರದ್ಧಾವಾನ್ ಲಭತೆ ಫಲಂ ಅಂತೇಳಿ ಹಾಗೆ ಎಲ್ಲರೂ ಕೂಡ ಸಪ್ತಶತಿ ಪಾರಾಯಣವನ್ನು ತುಂಬಾ ಶ್ರದ್ಧೆಯಿಂದ ಮಾಡಿದ್ರು. ವಿಶೇಷವಾಗಿ ಹೋಮಗಳು ನೆರವೇರಿತು. ಸುಮಾರು ಒಂದು ಇನ್ನೂರ ಎಂಟು ದ್ರವ್ಯಗಳನ್ನ ಅಮ್ಮನವ್ರಿಗೆ ಸಮರ್ಪಣೆ ಮಾಡಿದ್ವಿ. ಹಾಗೆ ಆ ಎಲ್ಲ ಅಶ್ವಪೂಜೆ, ಗೋಪೂಜೆ, ಸುಮಂಗಲಿ ಪೂಜೆ, ವಿಶೇಷವಾಗಿ ಬ್ರಹ್ಮಚಾರಿ ಪೂಜೆ, ದಂಪತಿಗಳ ಪೂಜೆ ಎಲ್ಲವನ್ನು ನೆರವೇರಿಸಿ ಅಮ್ಮನವ್ರಿಗೆ ಎಲ್ಲವನ್ನು ಆ ಇನ್ನೂರ ಎಂಟು ದ್ರವ್ಯಗಳನ್ನ ಸಮರ್ಪಣೆ ಮಾಡಿದ್ವಿ. ಆ ಹೋಮದ ಪೂರ್ಣಾವತಿ ತುಂಬಾ ವಿಶೇಷವಾಗಿ ನೆರವೇರಿತು. ಹಾಗೆ ಪ್ರಾಂಗಣ ಉತ್ಸವ ಕೂಡ ಅಮ್ಮನವರ ಒಂದು ಪೂರ್ಣ ಕುಂಭ ಪ್ರಾಂಗಣ ಉತ್ಸವ ಕೂಡ ತುಂಬಾ ವಿಶೇಷವಾಗಿ ನೆರವೇರಿತು.
ಇವತ್ತಿನ ದಿವಸ ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ಕಾರಣಕರ್ತರಾಗಿದ್ದೀರಾ.
ಶ್ರೀ ಶ್ರೀ ಚೌಡೇಶ್ವರಿ ಮಾತಾ ಕಿ, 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 ಶ್ರೀ ಶ್ರೀ ಚೌಡೇಶ್ವರಿ ಮಾತಾ ಕಿ.
ಬಗ್ಗಿ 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 ಕಳ್ಸ ಬಗ್ಬೇಕು.
ಆ ಕುಂಭಾಭಿಷೇಕ ಕೂಡ ತುಂಬಾ ಅಮ್ಮನವರ ವಿಜೃಂಭಣೆಯಿಂದ, ಅಮ್ಮನವರ ಏನು ಸಂಕಲ್ಪ ಇತ್ತು, ಇವತ್ತಿಂದ ಅಮ್ಮನವರ ಸಂಕಲ್ಪದಿಂದ ಎಲ್ಲವೂ ನೆರವೇರುತ್ತೆ ಅಂತೇಳಿ ಆ ಭಕ್ತರು ಎಲ್ಲರ ಸಹಕಾರದಿಂದ, ಯಾರು ಒಬ್ಬರು ಕೂಡ ಒಬ್ಬರ ಕೈಯಿಂದ ಇದಾಗುತ್ತೆ ಅಂತಿಲ್ಲ. ಶತಚಂಡಿ ಮಹಾಯಾಗ ಅನ್ನೋದು ತುಂಬಾ ದೊಡ್ಡದು. ಆ ಯಾಗವನ್ನ ಎಲ್ಲ ಭಕ್ತರುಗಳು ಸೇರಿ ತನು ಮನ ಧನ ಸಹಾಯದಿಂದ ಅದನ್ನ ನೆರವೇರಿಸಿದ್ದಾರೆ. ಹಾಗೆ ಭಕ್ತರಿಗೆ ಕೂಡ ವಿಶೇಷವಾಗಿ ಅನುಗ್ರಹ ಆಗುತ್ತೆ. ಏನಪ್ಪಾ ಅಂತಂದ್ರೆ ಚೌಡೇಶ್ವರಿ ಅಂತಂದ್ರೆ ಎಲ್ಲವನ್ನೂ ಕೊಡ್ತಾಳೆ. ಅಂದ್ರೆ ಯಾರು ಬಂದು ಅವಳಿಗೆ ಅರ್ಶಿನ, ಕುಂಕುಮ, ಮಡ್ಲಕ್ಕಿ, ಸೀರೆ, ಹೂವನ್ನ ಸಮರ್ಪಣೆ ಮಾಡ್ತಾರೆ, ಯಾರು ಅಮ್ಮನವ್ರಿಗೆ ವಿಶೇಷವಾಗಿ ಫಲಪಂಚಾಮೃತ ಅಮಿ ಅಭಿಷೇಕವನ್ನ ಮಾಡಿ ಮನಸ್ಸಲ್ಲಿ ಏನು ಕೋರಿಕೆಗಳಿತ್ತೆ ಅದೆಲ್ಲ ಪ್ರಾರ್ಥನೆ ಮಾಡ್ತಾರೆ, ಅವ್ರಿಗೆಲ್ಲರಿಗೂ ವಿಶೇಷವಾಗಿ ಆ ಭಗವತಿಯ ಅನುಗ್ರಹ ಮಾಡ್ತಾಳೆ. ಹಾಗೆ ಯಾರನ್ನು ಪ್ರಾರ್ಥನೆ ಮಾಡ್ಕೊಂಡು ಹೋಗಿರ್ತಾರೆ ಅವ್ರಿಗೂ ಕೂಡ ಅನುಗ್ರಹ ಮಾಡ್ತಾರೆ. ಈ ಶತಚಂಡಿಯನ್ನು ಯಾರು ನೋಡಿದರೆ, ಯಾರು ಅದನ್ನ ಅಂದ್ರೆ ಚತ್ವಾರ ಚತ್ವಾರಿ ಸಮವಾಗಿನ ಅಂತ ಯಾರು ಮಾಡಿದರೆ, ಹಾಗೆ ಯಾರು ನೋಡಿದರೆ, ಯಾರು ಸಹಾಯ ಮಾಡಿದರೆ, ಯಾರ ಕೈಲಿ ಏನೂ ಆಗ್ಲಿಲ್ಲ ಅಂದ್ರೆ ಬಂದು ನಿಂತು ಅದನ್ನ ಎಲ್ಲ ಕಣ್ತುಂಬ್ಕೊಂಡಿದ್ದಾರೆ, ಎಲ್ಲರಿಗೂ ಸಮಪಾಲು, ಅಂದ್ರೆ ಎಲ್ಲರಿಗೂ ಸಮಪಾಲು ಸಿಗುತ್ತೆ. ಹಾಗಾಗಿ ಈ ಶತಚಂಡಿ ಮಹಾಯಾಗ ಅನ್ನೋದು ಈ ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಹಮ್ಮಿಕೊಂಡಿದ್ವಿ. ಅದು ತುಂಬಾನೇ ಆ ಭಗವತಿಯ ಅನುಗ್ರಹದಿಂದ ತುಂಬಾ ಚೆನ್ನಾಗಿ ನೆರವೇರ್ತು. ಅವರ ಅನುಗ್ರಹ ಅಂತೂ ತುಂಬಾ ಚೆನ್ನಾಗಿತ್ತು. ಅವರ ಮನಸ್ಫೂರ್ತಿ ಅಂದ್ರೆ ತುಂಬಾ ಕಣ್ತುಂಬ ಬಂತು. ಎಲ್ಲ ಭಕ್ತರಿಗೂ ತುಂಬಾ ವಿಶೇಷವಾಗಿ ಅನುಗ್ರಹ ಆಯ್ತು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ.